ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಎದುರೂರು ಗ್ರಾಮದ ಕೆ ವಿ ಸುರೇಶ್ ಅಂತ. ನಾನು ಈಗ ಶೇಷಾಪುರ ಗೋಪಾಲಪ್ಪನವರು ಇತ್ತೀಚೆಗೆ ಕೆಲವು ಮೀಡಿಯಾಗಳಲ್ಲಿ ಏನಪ್ಪ ರಮೇಶ್ ಕುಮಾರ್ ಬಗ್ಗೆ ಕೆಲವೆಲ್ಲ ಮೀಡಿಯಾಗಳು ಮಾಡಿದರು, ಅದ್ರ ಬಗ್ಗೆ ನಮ್ಗೆ ಬೇಸರ ಆಗಿದೆ. ಅದರಿಂದ ಈಗ ನಾವು ಹತ್ತು ವರ್ಷ ಅಭಿವೃದ್ಧಿಯಲ್ಲಿ ಯಾರೆಷ್ಟು ಅಭಿವೃದ್ಧಿ ಮಾಡಿದಾರೋ ಇಡೀ ತಾಲೂಕಿನ ಜನತೆಗೆ ಗೊತ್ತು. ಅದು ಕೆ ಸಿ ವ್ಯಾಲಿ ನೀರಾಗ್ಬೋದು, ಗುಸ್ ಗುಡಿಸಲು ಮುಕ್ತ ಮನೆಗಳಾಗ್ಬೋದು, ಅದ್ರ ಜೊತೆಗೆ ಹಾಸ್ಪಿಟ್ಲ್ಗಳು ಎಷ್ಟಾಗಿದೆ ಅಂತ ಎಲ್ರಿಗೂ ಗೊತ್ತು. ಅದ್ರ ಜೊತೆಗೆ ಮತ್ತು ಸಬ್ ಸ್ಟೇಷನ್ಗಳು ಕರೆಂಟ್ ಪ್ರಾಬ್ಲಮ್ ಇತ್ತು, ಆದ್ರೆ ಎಷ್ಟು ಮಾಡಿದ್ದಾರೆ ಅಂತ ಗೊತ್ತು. ಸಿ ಸಿ ರೋ ರೋಡುಗಳು ಎಷ್ಟಾಗಿದೆ, ಸಿ ಸಿ ಚರಂಡಿಗಳು ಎಷ್ಟಾಗಿದೆ, ಸಮುದಾಯ ಭವನಗಳು ಎಷ್ಟಾಗಿದೆ, ವಾಲ್ಮೀಕಿ ಭವನಗಳೆಷ್ಟು, ಆಮೇಲೆ ಅಂಬೇಡ್ಕರ್ ಭವನಗಳೆಷ್ಟು, ಮತ್ತು ಜನರಲ್ ನಮ್ಮದು ಆ ಭವನಗಳೆಷ್ಟು, ಅದ್ರ ಜೊತೆಗೆ ಊರೂರು ನಮಗೆ ಕುಡಿಯೋ ನೀರು ಫಿಲ್ಟ್ರ್ಗಳು ಅದು ಆಗಿರೋದು ಎಲ್ರಿಗೂ ಗೊತ್ತು. ಇಡೀ ಜನತೆಗೆ ಹತ್ತು ವರ್ಷದಲ್ಲಿ ಏನು ಅವಧಿಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದ್ರೆ ಅದಕ್ಕೊಂದು ಹೆಸರು ಅಂದರೆ ರಮೇಶ್ ಕುಮಾರ್ ಅವರು. ಒಂದು ಅಭಿವೃದ್ಧಿ ಅಭಿವೃದ್ಧಿಗೆ ಹೆಸರು ನೇಮಕಾತ ಅಂದರೆ ನಾಮಕರಣ ಮಾಡ್ಕೋಬೇಕು ಇಡೀ ತಾಲೂಕಿನ ಜನ. ರಮೇಶ್ ಕುಮಾರ್ ಅವರು ಅಭಿವೃದ್ಧಿ ಅಂದರೆ ರಮೇಶ್ ಕುಮಾರ್, ರಮೇಶ್ ಕುಮಾರ್ ಅಂದರೆ ಅಭಿವೃದ್ಧಿ. ಅಂಥವ್ರ ಬಗ್ಗೆ ಈ ಶೇಷಾಪುರ ಗೋಪಾಲ್ ಅವರಂಥವರು ಏನು ಮಾತಾಡ್ತಾರಂದರೆ ಸೆಲ್ಫಿ ವಿಡಿಯೋ ತಗೊಂಡು ಎಲ್ಲರೂ ಜ ಒಬ್ಬನೇ ಸೆಲ್ಫಿ ಹಿಡಿಯೋ ತಗೊಂಡು ಮಾತಾಡ್ದಂಗಲ್ಲ, ಇಡೀ ಜನನ ಕರೆಸ್ತೀವಿ, ಒಂದು ದೇವಸ್ಥಾನ ಹತ್ರ ಕೂತ್ಕೊಳ್ಳೋಣ, ಬನ್ರಿ ಮಾತಾಡೋಣ. ಯಾರಷ್ಟು ಅಭಿವೃದ್ಧಿ ಮಾಡಿದಾರೋ ನೀವು ಎರಡು ಕಳೆದ ಈ ಎರಡು ವರ್ಷ ಅವಧಿಯಲ್ಲಿ ಏನು ಅಭಿವೃದ್ಧಿ ಆಗಿದೆಯೋ ನೀವು ತೋರಿಸ್ರಿ, ಒಂದೇ ಒಂದು ಒಂದು ತೋರಿಸ್ರಿ ನೋಡೋಣ. ನಿಮ್ಮ ನಿಮ್ಮ ಕೈಯಲ್ಲಿ ಒಂದು ನಿಮ್ಮ ನಾಯಕರು ಅಂತೂ ಬಾಲ ಹಿಡ್ಕೊಂಡು ಹೋಗಿ ಗೆಲ್ಲಿಸಿದ್ರಲ್ಲ, ಅವ್ರ ಬಗ್ಗೆ ಒಂದೇ ಒಂದು ಒಂದು ತೋರಿಸಿ, ನಾವು ಒಪ್ಕೊಂತೀವಿ. ಅವಾಗ ಏನು ಅಭಿವೃದ್ಧಿ ಇಲ್ಲ, ಇನ್ನೊಂದಿಲ್ಲ. ನೀವು ಬ್ಯಾಲಹಳ್ಳಿ ಗೋವಿಂದ ಗೌಡರು, ನಾವು ಏನು ಸಚಿವರು ಸೇರಿಕೊಂಡು ಎಮ್ ಎಲ್ ಎಗಳು ಸೇರಿಕೊಂಡು ಅವ್ರನ್ನ ಸೋಲ್ಸೋಕ್ಕಾಗ್ಲಿಲ್ಲ ಅಂತ ಮಾತಾಡ್ತೀರಲ್ಲ, ಅದು ಹಿಂಗಂತೀರಲ್ಲ ನೀವು. ಯಾಕ್ರಿ ಪ್ರಾಮಾಣಿಕತವಾಗಿ ಅವ್ರೇನ ಗೆಲ್ಲು ಗೆದ್ದಿದ್ರೆ ಬನ್ರಿ ಕೋಲಾರಮ್ಮನ ದೇವಸ್ಥಾನ ಹತ್ರ ಕೂತ್ ಕೂತ್ಕೊಳ್ಳೋಣ, ಬಂದು ಚರ್ಚೆ ಮಾಡೋಣ, ಯಾರು ಏನು ಮಾಡಿದಾರಂತ. ಯಾರಿಗೂ ದುಡ್ಡು ಕೊಟ್ಟಿಲ್ಲ ನಾನು, ಏನೂ ಇಲ್ಲ, ನಾನೇನು ಮಾಡಿಲ್ಲ, ನಾನು ಹಾಗೆ ಪ್ರಾಮಾಣಿಕತೆಯಿಂದ ನಾನು ಗೆದ್ದಿದ್ದೀನಿ ಅಂದರೆ ಬನ್ನಿ ತೋರಿಸಿ ನೋಡೋಣ. ಏನಕ್ಕೆ ರೀ ಸುಮ್ಮನೆ ಈ ಈ ಈ ಮಾತುಗಳು ಹೇಳ್ಕೊಂಡು ಕಾಲ ಕಳೀತೀರಾ? ರಮೇಶ್ ಕುಮಾರ್ ಅವ್ರ ಬಗ್ಗೆ ಅಂತೂ ನೀವು ನೀವು ಮಾತಾಡೋದಕ್ಕೆ ನೈತಿಕತೆ ಇಲ್ಲ ನಿಮಗೆ. ಶೇಷಾಪುರ ಗೋಪಾಲ್ ಅವರಿಗೆ ನೈತಿಕತೆ ಇಲ್ಲ ರಮೇಶ್ ಕುಮಾರ್ ಅವ್ರ ಬಗ್ಗೆ, ಸ್ವಾಮಿಗಳ ಬಗ್ಗೆ ಮಾತಾಡೋದಕ್ಕೆ. ದಯವಿಟ್ಟು ಹೇಳ್ತಾ ಇದ್ವಿ, ಮತ್ತೆ ಮತ್ತೆ ರಮೇಶ್ ಕುಮಾರ್ ಅವ್ರ ಬಗ್ಗೆ ಮಾತಾಡೋ ನೈತಿಕತೆ ಇಲ್ಲ ನಿಮಗೆ. ಮತ್ತೆ ನೀವು ಹೇಳ್ತೀರಾ ರೈತರ ಪರ, ನಾನು ರೈತರ ಹೋರಾಟಗಾರ ನಾನು ಅಂತ ಹೇಳ್ತೀರಾ. ನಿನ್ನೆ ಮಾವಿನಕಾಯಿ ಸ್ಟ್ರೈಕ್ ಇತ್ತಲ್ಲ, ಅವಾಗ ಎಲ್ಲರೂ ಇದ್ರಿ ನೀವು, ಸ್ಟ್ರೈಕ್ ಬಂದಿದ್ದೀರಾ? ಇಡೀ ಈ ನಮ್ಮ ನಾವು ಎಷ್ಟು ನಮ್ಮ ಇಡೀ ಕರ್ನಾಟಕದಲ್ಲಿ ಎಮ್ ಎಲ್ ಎಗಳಿದ್ದಾರೋ ಅವ ನಮ್ಮ ತಾಲೂಕಿನ ಬಗ್ಗೆ ಎಚ್ಚೆತ್ತು ನಲ್ವತ್ತು ವರ್ಷದಿಂದ ಯಾರಾದ್ರೂ ಅಸೆಂಬ್ಲಿಯಲ್ಲೇ ಎಚ್ಚೆತ್ತನ್ನು ಎತ್ಕ ಎಚ್ಚೆತ್ತುಕೊಂಡು ನಮ್ಮ ತಾಲೂಕಿನ ಬಗ್ಗೆ ಏನಾದರೂ ಒಂದು ನಮ್ಮ ಸಮಸ್ಯೆ ಮಾತಾಡೋರು ಯಾರನ್ನ ಇದ್ದಾರೆ ರೀ? ಇಟ್ಟು ರಮೇಶ್ ಕುಮಾರ್ ಅವರು ಬಿಟ್ಟು ಬೇರೆಯವ್ರು ಯಾರನ್ನ ಮಾತಾಡಿದಾರೇನ್ರಿ ನಮ್ಮ ತಾಲೂಕಿನ ಬಗ್ಗೆ? ಮಾತಾಡಿದಾರಾ? ಅಂಥವ್ರ ಬಗ್ಗೆ ನೀವು ಮಾತಾಡ್ತೀರಲ್ಲವ, ನಿಮ್ಗೇನ ನೈತಿಕತೆ ಅರ್ಹತೆ ಇದೆಯೇನ್ರಿ ನಿಮಗೆ?
ಇದೆಯಾ ಗೋಪಾಲಪ್ಪನವರೇ ನಿಮಗೆ ಅರ್ಹತೆ ಇದೆಯಾ ನಿಮಗೆ? ನಿಮಗೆ ರಾಜಕೀಯ ಅಂತೀರಾ? ಹಾಂ, ಮತ್ತು ರಮೇಶ್ ಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀರಾ, ಅದ್ರ ಬಗ್ಗೆ ಮತ್ತೆ ಈಗ ನಿಮ್ಮ ಸಂಸದರನ್ನ ಒಂದು ವರ್ಷ ಆಯ್ತಲ್ಲ ಗೆಲ್ಸಿ, ಮತ್ತು ನಿಮ್ಮ ಶಾಸಕರನ್ನ ಎರಡು ವರ್ಷ ಆಯ್ತಲ್ಲ ಗೆಲ್ಸಿ, ನಿನ್ನೆ ಅಲ್ಲಿ ಮಾವಿನ ಹಣ್ಣು ಎಲ್ಲ ನಮಗೆ ಲಾಸು ಅಂತ ರೈತರು ಒದ್ದಾಡಿ ಕಂಗಾಲಾಗ್ತಾ ಇದ್ರೆ, ನೀವೇನ ನಿಮ್ಮ ಸಂಸದರಾಗ್ರಿ, ನಿಮ್ಮ ಎಮ್ ಎಲ್ ಎಗಳಾಗಲಿ ಯಾರಾದರೂ ಬಂದಿದ್ರೇನ್ರಿ ಅಲ್ಲಿಗೆ ಅವ್ರ ಕಷ್ಟ ಸುಖ ವಿಚಾರಿಸೋಕೆ ಬಂದಿದ್ದಾರಾ? ನೀನು ಹೇಳ್ತೀರಾ ನಾವು ಅವ್ರ ಪರ ಇವ್ರ ಪರ ಅಂತ. ಯಾರ ಪರ ಇದ್ದೀರಿ ನೀವು? ದುಡ್ಡಿನ ಪರ ಇದ್ದೀರಿ ನೀವು. ಕೈಗಾರಿಕಾ ಪ್ರದೇಶ ತಗೊಂಬರ್ತೀರಿ. ಕೈಗಾರಿಕಾ ಪ್ರದೇಶ ಏನಕ್ಕೆ ಏನಕ್ಕೆ ತಗೊಂಬರ್ತಾ ಇರೋದು? ಯಾವುದೋ ಒಂದು ಫ್ಯಾಕ್ಟ್ರಿ ಹಾಕ್ತೀರಾ. ಯಾವ್ದು ಹಾಕ್ತೀರಿ ನೀವು ಫ್ಯಾಕ್ಟ್ರಿ? ನಮ್ಗೆ ಗೊತ್ತಿದೆಯಾ ಫ್ಯಾಕ್ಟ್ರಿ ಹಾಕೋದು? ಯಾವುದೋ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಹಾಕ್ತೀರಿ ನೀವು. ನಮ್ಮ ಇಲ್ಲಿನ ಪೊಲ್ಯೂಷನ್ ಎಲ್ಲ ಕೆಟ್ಟೋಗುತ್ತೆ. ಮತ್ತು ನಮ್ಮ ಇಲ್ಲಿ ಇರೋ ಜನ್ರೇಷನ್ ಏನಾಗುತ್ತೆ? ಮಕ್ಕಳು ಹುಟ್ಟುವವರು ಸಮೇತ ನಮಗೆ ಅಂಗ ಅಂಗವಿಕಲರು ಹುಟ್ಟುತ್ತಾರೆ ಇಲ್ಲಿ ಇಲ್ಲಿನ ಜನ. ಅವತ್ತು ಯಾರು ಹೊಣೆ? ನೀವಿರ್ತೀರೇನ್ರಿ? ನೀವಿರ್ತೀರಾ? ಈಗ ಮಾಡೋರು ಎಮ್ ಎಲ್ ಎ ಆಗ್ಬೋದು, ನೀವಾಗ್ಬೋದು, ಇರ್ತೀರಾ ಇದ್ರ ಜೊತೆ? ಅದಕ್ಕೆ ನೀವು ದುಡ್ಡುಗೋಸ್ಕರ ನೀವು ದಂಧೆ ಮಾಡ್ತೀರಾ. ಯಾರೋ ಬೇರೆಯವ್ರನ್ನ, ಇವ್ರನ್ನ ದುಬಾಯ್ ಅವ್ರನ್ನ, ಕುವೈಟ್ ಅವ್ರನ್ನ ಕರ್ಕೊಂಬಂದು ಇಲ್ಲೆಲ್ಲ ಬಂಡವಾಳ ಹಾಕ್ಸ್ಬಿಟ್ಟು ದಂಧೆ ಮಾಡ್ತಾ ಇದ್ದಾರೆ ರಿಯಲ್ ಎಸ್ಟೇಟಲ್ಲಿ ನೀವು. ಇದು ದಂಧೆನೇ, ಇದು ಫ್ಯಾಕ್ಟ್ರಿ ಅಲ್ಲ. ನಿಮ್ಮ ಕೈಲಾದರೆ ತಗೊಂಬರ್ರಿ ರೈಲ್ವೆದು ನೋಡೋಣ. ರೈಲ್ವೆ ತಂದು ಒಂದು ಹಾಕಿ, ಒಂದು ಸೆಂಟ್ರಲ್ದು, ಒಂದು ಸರ್ಕಾರಿದು, ನಮ್ಮ ನಮ್ಮ ಕರ್ನಾಟಕ ಸರ್ಕಾರದ ಯಾವುದೋ ಒಂದು ಫ್ಯಾಕ್ಟ್ರಿ ಮಾಡ್ರಿ, ಒಂದು ಪಲ್ಪ್ ಮಿಷನ್ ಮಾಡ್ರಿ ನೀವು. ನೀವು ಮಾಡ್ರಿ. ಈ ಈ ತಾಲೂಕಿನ ಜನ ಎಷ್ಟೋ ಎಕರೆ ಇದೆ ಮಾವಿನ ಹಣ್ಣು, ಅದಕ್ಕೊಂದು ಪಲ್ಪ್ ಮಿಷನ್ ಮಾಡ್ರಿ, ಜನ ತಿಳ್ಕೊತಾರೆ ನಿಮ್ಮನ್ನ. ಅದು ಬಿಟ್ಬಿಟ್ಟು ಇದು ಯಾವುದೋ ದಂಧೆ ಹಿಡ್ದಿದ್ರಲ್ಲ ನೀವು. ದಂಧೆ ಇವೆಲ್ಲ ನಡೆಯೋದಿಲ್ಲ, ಇವೆಲ್ಲ ಆಗೋದು ಇಲ್ಲ ನಿಮ್ಮ ಕೈಯಲ್ಲಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ರಮೇಶ್ ಕುಮಾರ್ ಅವ್ರ ಬಗ್ಗೆ ಅಂತನೂ ನೀವು ಮಾತಾಡೋದಕ್ಕೆ ನೈತಿಕತೆ ಇಲ್ಲ ನಿಮಗೆ. ನಮಸ್ಕಾರ. ಡಿ ಸಿ ಸಿ ಬ್ಯಾಂಕ್ದು ಬ್ಯಾಲಳ್ಳಿ ಗೋವಿಂದ ಗೌಡ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ, ಅವ್ರನ್ನ ಸೋಲ್ಸೋಕ್ಕಾಗಿಲ್ಲ ಅಂತ ಇದೇ ಗೋಪಾಲಪ್ಪನವ್ರು ಹೇಳ್ತಾರಲ್ವಾ. ಈಗ ಎರಡು ವರ್ಷ ಎರಡು ವರ್ಷ ಕಳೆದ ಅವಧಿಯಲ್ಲೇ ಈ ಮನ್ಗನಹಳ್ಳಿ ಸೊಸೈಟಿಯಲ್ಲೇ ಇದೇ ಹೆಣ್ಮಕ್ಳು ಅವ್ರು ಏನು ಲೋನ್ ತಗೊಂಡಿದ್ದಾರೆ ಅದನ್ನು ಮತ್ತೆ ರಿಪ್ಲೈ ಮಾಡಿಬಿಟ್ಟಿದ್ದಾರೆ, ಎಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿಕೊಂಡು ಮತ್ತೆ ಆ ಉಳಿಕೆ ಹಣ ಮೂರು ಲಕ್ಷ ಎಂಬತ್ತು ಸಾವಿರ ಇದು ಶ್ರೀ ಸಸಿ ಸಂಘ ಅಂತ ಅವರ ಆ ಹೆಸರದ ಮೇಲೆ ಮೂರು ಮೂರು ಲಕ್ಷ ಎಂಬತ್ತು ಸಾವಿರದಲ್ಲಿ ಮೊನ್ನೆ ಕೆಳ ಕೆಳ ಕಳೆದ ನಾಲ್ಕು ಐದು ದಿವಸಗಳಲ್ಲಿ ನಲ್ವತ್ತು ಸಾವಿರ ಕೊಟ್ಟು ಮಿಕ್ಕಿದ ಹಣನ ಇನ್ನು ಮೂರು ಲಕ್ಷ ನಲ್ವತ್ತು ಸಾವಿರ ನಾವು ಮತ್ತೆ ಡೇಟ್ ಹೇಳ್ತೀವಿ ನಿಮಗೆ ಅಂತ ಹೆಣ್ಮಕ್ಳನ್ನ ಅಲ್ಲಿಂದ ವಾಪಸ್ ಕಳಿಸ್ತಾರೆ. ಅದೇ ಫೀಲ್ಡ್ ಆಫೀಸರು ಮನಗನಹಳ್ಳಿ ಪಂಚ ಇದು ಸೊಸೈಟಿದಲ್ಲಿ ಯಾರಿದ್ರೆ ಫೀಲ್ಡ್ ಆಫೀಸರ್ ಅವ್ರಿಗೆ ಹೇಳ್ತಾ ಇದ್ದೀನಿ.